ಶುಭಾಶಯಗಳು ಸಮಸ್ತ ನಾಗರಿಕ ಮತ್ತು ಎಲ್ಲ ಜನರು ಇಲ್ಲಿ ಬಂದಿರೋರು. ಬಸವಣ್ಣ ಅವರ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ಎಲ್ಲರಿಗೆ ಜಯಂತಿ ಶುಭಾಶಯ ಕೊಡ್ತಾ ಎಲ್ಲರಿಗೆ, ಹಿರಿಯರು ಎಲ್ಲರೂ ಬಂದಿರೋರಿಗೆ ಪ್ರತಿಯೊಬ್ಬರಿಗೆ ನಾವು ಜಯಂತಿಯ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೆ ಗೊತ್ತಿದೆ, ಬಸವಣ್ಣನವರು is a social reformer. ಯಾವ ರೀತಿ ಅವರು ಸಮಾನತೆ ಬಗ್ಗೆ ಮತ್ತು ಹೆಣ್ಮಕ್ಳದ್ದು ನ್ಯಾಯ ಬಗ್ಗೆ ಮತ್ತು ಬೇರೆ ಬೇರೆ ವಿಷಯ ಬಗ್ಗೆ ಜನರಲ್ಲಿ ಸಮಾನತೆ ಮತ್ತು ನಾವು ಹೇಗೆ ಸಮಾನ ಇದ್ದೀವಿ, ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ ಅಂತ ಒಂದು ಸಮಾಜದಲ್ಲಿ 12ನೇ ಶತಮಾನದಲ್ಲಿ ಅವ್ರು ಹೇಳ್ಕೊಟ್ಟಿರೋದು ತತ್ವಗಳು, ಸಿದ್ಧಾಂತಗಳು ಈಗಲೂ ಈ ಸಮಾಜಕ್ಕೆ ಅನ್ವಯಿಸುತ್ತೆ. ನಾವೆಲ್ಲರೂ ಬಸವಣ್ಣನವ್ರದ್ದು ವಚನ ಆಗಲಿ, ಅವ್ರದ್ದು ತತ್ವಗಳು ಆಗಲಿ, ಸಿದ್ಧಾಂತಗಳು ಆಗಲಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿ ಮುಂದುವರಿಸ್ತೀವಿ ಅಂದರೆ ನಮ್ಮ ಜೀವನನೂ ಒಳ್ಳೆಯದಾಗತ್ತೆ ಅಂತ ಮತ್ತು ಸಮಾಜದ ಸುಧಾರಣೆ ಆಗುತ್ತೆ ಅಂತ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ಬಸವಣ್ಣ ಜಯಂತಿ ನಾವು ಆಚರಣೆ ಮಾಡ್ತೀವಿ. ಈ ವರ್ಷವೂ ನೀತಿ ಸಮಿತಿ ಇದ್ದರೂ ಸಹ ಭಾಳ ಚೆನ್ನಾಗಿ ಅವರು ಆಚರಣೆ ಮಾಡಿದ್ದಾರೆ. ಎಸ್ಪೆಷಲಿ ತುಂಬ ಸುಂದರವಾಗಿ ಇದೆಲ್ಲ ಒಂದು ಡೆಕೋರೇಷನ್ ಮಾಡಿ ಜನರಿಗೆ ಎಲ್ಲರಿಗೆ ಕರೆಸಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸಮಿತಿಯವರಿಗೆ ನಾವು ಶ್ಲಾಘನೀಯ ಕೆಲಸ ಮಾಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೆ ನಾವು ಅಭಿನಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಇಡೀ ಗುಲ್ಬರ್ಗ ಜನರಿಗೆ ನಾವು ಬಸವಣ್ಣ ಜಯಂತಿಯನ್ನು ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.